ನೇಷನ್ಸ್ನಲ್ಲಿ ಮೊದಲನೇ ಬಾರಿಗೆ ಹಿಂದಿ ಭಾಷೆಯಲ್ಲಿ ಭಾಷಣ ಮಾಡಿ ಇಡೀ ಪ್ರಪಂಚದ ಗಮನವನ್ನು ಸೆಳೆದವರು. ಯಾವಾಗ ಪ್ರಧಾನಮಂತ್ರಿಯಾಗಿ ಈ ದೇಶವನ್ನು ಮುನ್ನಡೆಸುವಂಥ ಅವಕಾಶ ಸಿಕ್ತು, ಮೂಲಭೂತ ಸೌಕರ್ಯಗಳಿಗೆ ಒತ್ತು ನೀಡ್ತಾ ನಾವು ಕನಸು ಕಾಣ್ತಿದ್ದು, ಪ್ರಪಂಚದ ಎಲ್ಲೆಡೆ ಪ್ರವಾಸ ಮಾಡಿ ಬಂದವರಿಗೆ ಗೊತ್ತಿದೆ ಯಾವ ರೀತಿ ರಸ್ತೆಗಳಿದ್ದು ಅಂಥೇಳಿ. ಮೊದಲನೇ ಬಾರಿಗೆ ಸುವರ್ಣ ಚತುಷ್ಪಥ, ಗೋಲ್ಡನ್ ಕ್ವಾಡ್ರಿಲ್ಯಾಟ್ರಲ್ ಹೇಳುವಂಥ ಒಂದು ಅದ್ಭುತವಾದ ಸಂಪರ್ಕ ವ್ಯವಸ್ಥೆ ನಿರ್ಮಾಣ ಮಾಡಿದವರು, north to south and east to ವೆಸ್ಟಿಗೆ. ಅದೇ ರೀತಿ ಒಂದು ದಿಟ್ಟತನದ ನಿರ್ಣಯದೊಂದಿಗೆ ಜಗತ್ತಿನ ಯಾವುದೇ ಒತ್ತಡಕ್ಕೆ ಸಿಲುಕದೇ ದೇಶದ ಅಣು ನೀತಿಯನ್ನು ಪರಿಷ್ಕರಣೆ ಮಾಡಿಕೊಂಡು ಪೋರ್ಕನ್ 2 ಸ್ಫೋಟಗೊಳಿಸಿದಂಥ ಒಬ್ಬ ಕೀರ್ತಿ ಪಡೆದಂಥವರು. ಅದೇ ರೀತಿ ಕೇವಲ ಗೋಲ್ಡನ್ ಕ್ವಾಡ್ರಿಲ್ಯಾಟ್ರಲ್ ಮಾತ್ರ ಅಲ್ಲ, ಗ್ರಾಮೀಣ ವ್ಯವಸ್ಥೆಯು ಸುಧಾರಣೆ ಆಗಬೇಕು ಅನ್ನೋ ಕಾರಣಕ್ಕಾಗಿ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯ ಮೂಲಕ ದೇಶದ ಉದ್ದಗಲದಲ್ಲಿ ಗುಣಮಟ್ಟದ ರಸ್ತೆ ನಿರ್ಮಾಣ ಮಾಡಿದವರು. ನಿರಂತರವಾಗಿ ಪ್ರಾಥಮಿಕ ಶಿಕ್ಷಣವನ್ನು ನಾವು ಕಡೆಗಣಿಸಿದ ಸಂದರ್ಭದಲ್ಲಿ ಸರ್ವಶಿಕ್ಷಾ ಅಭಿಯಾನದ ಮೂಲಕ ಪ್ರಾಥಮಿಕ ಶಿಕ್ಷಣಕ್ಕೆ ಒತ್ತು ಕೊಟ್ಟಂಥವರು. ಮತ್ತು ಈ ಚುನಾವಣಾ ರಾಜಕೀಯದಲ್ಲಿ ಒಂದು ಓಟಿನಿಂದ ಅಧಿಕಾರ ಕಳ್ಕೊಳ್ಬೇಕಾದ ಸಂದರ್ಭದಲ್ಲಿ ನಾನು ಯಾವುದೇ ಹೊಂದಾಣಿಕೆ ಮಾಡುವುದಿಲ್ಲ, ಮೌಲ್ಯಾಧಾರಿತ ರಾಜಕಾರಣ ಮಾಡ್ತೇನೆ ಅಂತೇಳಿ ದೇಶಕ್ಕೆ ಮಾದರಿಯಾದವರು. ಅಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿಯ ಜನ್ಮಶತಮಾನೋತ್ಸವದ ಸಂದರ್ಭದಲ್ಲಿ ನಾವೆಲ್ಲ ಇದ್ದೇವೆ. ನಾವಂತೂ ನಮ್ಮ ಪಕ್ಷದ ಕಾರ್ಯಕರ್ತರು ನಾವು ಈ ಸಂದರ್ಭದಲ್ಲಿ ಇರುವಂಥದ್ದು ನಮ್ಮ ಪುಣ್ಯ ಅಂತಲೇ ಅಂದ್ಕೊಂಡಿದ್ದೇವೆ. ಹಾಗಾಗಿ ಈ ರೀತಿಯ ಒಬ್ಬ ಮೇರು ವ್ಯಕ್ತಿತ್ವದ ಅಜಾತಶತ್ರು ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮಶತಮಾನೋತ್ಸವದ ಸಂದರ್ಭದಲ್ಲಿ ಅವರು ಬದುಕಿದ ಅವರ ಜೀವನ ಮೌಲ್ಯಗಳನ್ನು ದೇಶದಾದ್ಯಂತ ಪಸರಿಸಬೇಕು. ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರಿಗೆ ಅವರ ಜೀವನದ ಶ್ರೇಷ್ಠ ಮೌಲ್ಯಗಳ ಪರಿಚಯ ಆಗಬೇಕು ಅನ್ನೋ ಕಾರಣಕ್ಕಾಗಿ ವರ್ಷ ಪೂರ್ತಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಅತ್ಯಂತ ವ್ಯವಸ್ಥಿತವಾಗಿ ವ್ಯಾಪಕವಾಗಿ ಮಾಡಬೇಕು ಅನ್ನುವ ಕಾರಣಕ್ಕೆ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ JP Nadda ಅವರು ಒಂದು ಕಾರ್ಯಕ್ರಮವನ್ನು ಹಾಕಿಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ರಾಜ್ಯ ಮಟ್ಟದಲ್ಲಿ ನಮ್ಮದೇ ಆದ ತಂಡವನ್ನು ರಚನೆ ಮಾಡಿದ್ದೀವಿ. ಡಾಕ್ಟರ್ ಶಿವಯೋಗಿ ಸ್ವಾಮಿ ಮಾಜಿ ಶಾಸಕರ ನೇತೃತ್ವದಲ್ಲಿ ಆ ತಂಡ ಕೆಲಸ ಮಾಡುತ್ತೆ. ಅದರ ಸಂಚಾಲಕರಾಗಿ ನಮ್ಮ ಪಕ್ಷದಲ್ಲಿ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡಿದಂಥ ಜಗದೀಶ್ ಹಿರೇಮನಿಯವರು ಅದನ್ನು ಮುನ್ನಡೆಸುವವರಿದ್ದಾರೆ ಮತ್ತು ಅದರ ಸದಸ್ಯನ ಪರಿಚಯ ಮಾಡಿಕೊಟ್ರು.
ಇದರ ವಿವರಗಳನ್ನು ಹಿರೇಮನಿಯವರು ಮತ್ತು ಲಕ್ಷ್ಮಿಯವರು ತಿಳಿಸ್ತಾರೆ. ನಮ್ಮ ಪ್ರಯತ್ನ ಏನಿದೆ ಅಂತ ಹೇಳಿದರೆ, ಒಂದು ಮೌಲ್ಯಾಧಾರಿತ ರಾಜಕಾರಣ ನಮ್ಮ ಪಕ್ಷದ ಪಂಚನಿಷ್ಠೆಗಳಲ್ಲಿ ಒಂದು ಪ್ರಮುಖವಾದ ಅಂಶ ಮೌಲ್ಯಾಧಾರಿತ ರಾಜಕಾರಣ ಅಂತ. ಅದನ್ನು ಬದುಕಿದವರು ಅಟಲ್ ಬಿಹಾರಿ ವಾಜಪೇಯಿಯವರು. ಮತ್ತೊಮ್ಮೆ ಅವರ ಜೀವನದ ಈ ಮೌಲ್ಯಗಳನ್ನು ಆದರ್ಶವನ್ನಾಗಿಟ್ಟುಕೊಂಡು ರಾಜ್ಯಾದ್ಯಂತ ಮತ್ತು ರಾಷ್ಟ್ರದಾದ್ಯಂತ ನಮ್ಮ ಕಾಡರನ್ನು ಮತ್ತೊಮ್ಮೆ ಈ ಕುರಿತಾಗಿ ಜಾಗೃತಗೊಳಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಅನೇಕ ಕಾರ್ಯಕ್ರಮಗಳ ಮೂಲಕ ಜನಮಾನಸವನ್ನು ಮುಟ್ಟಿಬಿಟ್ಟು ಅಟಲ್ಜಿಯವರ ಜೀವನ ಚರಿತ್ರೆಯನ್ನು ಒಂದು ರೀತಿಯಲ್ಲಿ ಪರಿಚಯಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನೋದಕ್ಕಾಗಿ ವರ್ಷ ಪೂರ್ತಿ ಅಟಲ್ ಜನ್ಮ ಶತಮಾನೋತ್ಸವವನ್ನು ಆಚರಣೆ ಮಾಡುವರಿದ್ದೇವೆ. ಪ್ರಾರಂಭದಲ್ಲಿ ನಾವು ನಿಮ್ಮನ್ನು ಸಂಪರ್ಕ ಮಾಡ್ತಿರೋದು ಯಾಕೆ ಅಂತ ಹೇಳಿದರೆ, ಇಡೀ ಜನಮಾನಸದಲ್ಲಿ ಈ ಕಾರ್ಯಕ್ರಮದ ಬಗ್ಗೆ ಒಂದು ಜಾಗೃತಿ ಉಂಟಾಗಲಿ, ಏನೇನು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದು ಹೇಳೋದು ಅವ್ರ ಗಮನಕ್ಕೆ ಬರಲಿ ಮತ್ತು ಅವರೆಲ್ಲ ಇದರಲ್ಲಿ ಭಾಗವಹಿಸುವಾಗಲಿ ಅಂತೇಳಿ. ಸೆಮಿನಾರ್ಗಳಿರುತ್ತೆ, ಡಿಬೇಟ್ ಕಾಂಪಿಟೇಷನ್ ಇರುತ್ತೆ, ಅದಾದಮೇಲೆ ಚಿತ್ರ ಪ್ರದರ್ಶನ ಇರುತ್ತೆ, ಬೇರೆ ಬೇರೆ ರೀತಿಯಲ್ಲಿ ಜನರನ್ನು ಮುಟ್ಟುವಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಎಲ್ಲ ವಿವರಗಳನ್ನು ಸನ್ಮಾನ್ಯ ಜಗದೀಶ್ ಹಿರೇಮನಿಯವರು ತಮ್ಗೆ ಕೊಡಬೇಕು ಅಂತ ವಿನಂತಿ ಮಾಡ್ತೇನೆ.
ಎಲ್ಲ ಮಾಧ್ಯಮದ ಬಂಧುಗಳೇ, ಈಗಾಗಲೇ ಶ್ರೀಯುತ ಗಣೇಶ್ ಕಾರ್ಣಿಕ್ ಅವರು ಅಜಾತಶತ್ರು ಮಾಜಿ ಪ್ರಧಾನಿ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಶತಮಾನೋತ್ಸವದ ಅಂಗವಾಗಿ ಕಳೆದ 2024 ಡಿಸೆಂಬರ್ 25ರಿಂದ ಈ ವರ್ಷ 25ರವರೆಗೆ, ಅಂದರೆ ವರ್ಷವಿಡೀ ಅಟಲ್ಜಿಯವರ ಜೀವನದ ವಿಚಾರಧಾರೆಗಳನ್ನು ಇವತ್ತಿನ ಯುವಕರಿಗೆ, ಜನತೆಗೆ ತಿಳಿಸಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಭಾರತೀಯ ಜನತಾ ಪಾರ್ಟಿಯಿಂದ ಸುಶಾಸನ ದಿನವನ್ನಾಗಿ ನಾವು ಕಳೆದ ಡಿಸೆಂಬರ್ 25ನ್ನು ಇಡೀ ರಾಜ್ಯದಾದ್ಯಂತ ಸೇವಾ ಚಟುವಟಿಕೆಗಳನ್ನು ಮಾಡೋದ್ರ ಮುಖಾಂತರವಾಗಿ ನಾವು ಪ್ರಾರಂಭ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಮತ್ತು ಅಟಲ್ಜಿಯವರ ಒಂದು ಒಡನಾಟದ ಅವರು ಬಂದಂತಹ ಸಂದರ್ಭದಲ್ಲಿ ಕರ್ನಾಟಕಕ್ಕೆ ಒಂದು ಸಂಘಟನೆಗೆ ಶಕ್ತಿ ಕೊಟ್ಟಿರುವಂಥದ್ದು, ರಾಜಕೀಯ ಒಂದು ಪರಿವರ್ತನೆಯನ್ನು ತೆಗೆದುಕೊಂಡು ಬರುವಂತಹ ದೃಷ್ಟಿಯನ್ನು ಇಟ್ಕೊಂಡು ಅಟಲ್ಜಿ ಅವರೇನು ಕರ್ನಾಟಕದೊಂದಿಗೆ ಇರುವಂತಹ ನಂಟೇನಿತ್ತೋ, ಅವರು ಕರ್ನಾಟಕದ ಭಾರತೀಯ ಜನತಾ ಪಕ್ಷದ ಹಿಂದಿನ ಹಿರಿಯ ಕಾರ್ಯಕರ್ತರ ಜೊತೆಗೆ ಹೇಗೆ ಒಡನಾಟ, ಅವರ ಅನುಭವಗಳನ್ನು ಒಂದು ಪಡಿಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು 2 ತಿಂಗಳ ಕಾಲ ನಾವು ಕರ್ನಾಟಕ ರಾಜ್ಯದ 350ಕ್ಕೂ ಹೆಚ್ಚು ಹಿರಿಯ ಕಾರ್ಯಕರ್ತರನ್ನು ಸಂಪರ್ಕ ಮಾಡಿ ಅವರ ಬಳಿ ಇದ್ದಂತಹ ಅಟಲ್ಜಿಯವರ ನೆನಪುಗಳು, ಸ್ಮೃತಿಗಳು ಮತ್ತು ಪತ್ರ ವ್ಯವಹಾರಗಳು ಮಾಡಿರುವಂತಹ ಎಲ್ಲ ಸ್ಮರಣಿಕೆಗಳನ್ನು ಸಂಗ್ರಹ ಮಾಡುವಂಥ ಒಂದು ಅಭಿಯಾನವನ್ನು ನಾವು ಮಾಡಿದ್ದೇವೆ. ಅದಾದ ಮೇಲೆ ಅಟಲ್ಜಿಯವರೊಂದಿಗೆ ಕಾರ್ಯವನ್ನು ಮಾಡಿರುವಂಥ, ಅವರೊಟ್ಟಿಗೆ ಒಡನಾಟವನ್ನು ಹೊಂದಿರುವಂಥವರಿಗೆ ಅವರಿಗೆ ಗೌರವ ಸಮರ್ಪಣೆ ಮಾಡುವಂತಹ ಚಟುವಟಿಕೆಯನ್ನು ಅಟಲ್ಜಿಯವರ ನೆನಪಿನೊಂದಿಗೆ ಅದನ್ನು ಮಾಡಿದ್ದೇವೆ. ಅದಾದ ಮೇಲೆ ಅಟಲ್ಜಿಯವರ 3 ವಿಚಾರಗಳನ್ನು ಇಟ್ಕೊಂಡು ವ್ಯಕ್ತಿತ್ವ, ನೇತೃತ್ವ ಮತ್ತು ಕರ್ತೃತ್ವ ಅನ್ನುವಂತಹ ಈ 3 ವಿಚಾರಧಾರೆಗಳನ್ನ ಇಟ್ಕೊಂಡು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಅಟಲ್ ವಿರಾಸತ್ ಸಮ್ಮೇಳನಗಳನ್ನು ನಾವು ಕಳೆದ ಬಾರಿ ಮಾಡಿದ್ದೇವೆ. ಸೊ ಇದರೊಂದಿಗೆ ರಂಗೋಲಿ ಸ್ಪರ್ಧೆ ಇರ್ಬೋದು, ಚಿತ್ರಕಲಾ ಸ್ಪರ್ಧೆ, ಭಾಷಣ ಸ್ಪರ್ಧೆ, ನುಡಿ ನಮನ, ಗೀತ ನಮನ, ನಾಟಕ ಪ್ರದರ್ಶನ, ಹೀಗೆ 10 ಹಲವಾರು ಚಟುವಟಿಕೆಗಳನ್ನು ಇಡೀ ವರ್ಷ ಪೂರ್ತಿಯಾಗಿ ಅಟಲ್ಜಿ ಅವರನ್ನ ನೆನಪು ಮಾಡಿಕೊಳ್ಬೇಕು, ಅಟಲ್ಜಿ ಅವರ ವಿಚಾರಧಾರೆಗಳನ್ನು ಜನತೆಗೆ ತಲುಪಿಸಬೇಕು ಅನ್ನುವಂಥ ಇಡೀ ವರ್ಷ ನಾವು ಚಟುವಟಿಕೆಯನ್ನು ಶತಮಾನೋತ್ಸವ ಸಮಿತಿಯಿಂದ ಯಶಸ್ವಿಯಾಗಿ ಕಾರ್ಯಗಳನ್ನು ಮಾಡಿದ್ದೇವೆ. ಈ ವರ್ಷ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಅಟಲ್ಜಿಯವರ ವಿಭಿನ್ನವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ನೀಡಬೇಕು ಅನ್ನುವಂಥದ್ದನ್ನು ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಸೂಚನೆಯನ್ನು ನೀಡಿದ್ದಾರೆ. ದೇಶ ಮೊದಲು ಅಂತಕ್ಕಂತಹ ಏನು ವಾಕ್ಯವನ್ನು ಅಟಲ್ ಬಿಹಾರಿ ವಾಜಪೇಯಿಯವರು ಪ್ರತಿಪಾದನೆ ಮಾಡ್ತಾ ಹಾಗೆ ಆ ಜೀವನವನ್ನು ನಡೆಸಿರುವಂತಹ ವಿಚಾರಧಾರೆಯನ್ನು ಇಟ್ಕೊಂಡು ಆ ಎಲ್ಲ ಮೌಲ್ಯಗಳನ್ನು ಎತ್ತಿ ತೋರಿಸುವ ಮತ್ತು ವಿಕಸಿತ ಭಾರತದತ್ತ ಭಾರತವನ್ನು ತೆಗೆದುಕೊಂಡು ಹೋಗುವಂತಹ ಈ ಸಂಕಲ್ಪದ ಕಾರ್ಯಕ್ರಮಗಳನ್ನು ಈ ಡಿಸೆಂಬರ್ 24ರಿಂದ ಡಿಸೆಂಬರ್ 31ರವರೆಗೆ ಒಂದು ವ್ಯಾಪಕವಾಗಿರ್ತಕ್ಕಂಥ ಅಭಿಯಾನವನ್ನು ಭಾರತೀಯ ಜನತಾ ಪಾರ್ಟಿಯಿಂದ ನಾವು ಕೈಗೊಂಡಿದ್ದೇವೆ. ಈಗಾಗಲೇ ಕೇಂದ್ರದ, ನಮ್ಮ ಕರ್ನಾಟಕ ರಾಜ್ಯದ ಅಟಲ್ಜಿ ಈ ಕಾರ್ಯಕ್ರಮದ ಪ್ರಭಾರಿಗಳಾಗಿರುವಂಥ ಮಾಜಿ ಕೇಂದ್ರ ಸಚಿವರಾಗಿದ್ದಂಥ ಶ್ರೀಮತಿ ಸ್ಮೃತಿ ಇರಾನಿ ಅವರು ನಮ್ಮ ಕರ್ನಾಟಕದ ಉಸ್ತುವಾರಿಗಳಾಗಿದ್ದಾರೆ. ಕಳೆದ 3 ಸಭೆಗಳು ನಮ್ಮದು ಇದರ ಪೂರ್ವಭಾವಿ ಸಭೆಗಳಾಗಿದೆ. ರಾಜ್ಯ ಮಟ್ಟದಲ್ಲಿ ಇದಕ್ಕೆ ಒಂದು ತಂಡವನ್ನು ನಾವು ರಚನೆ ಮಾಡಿದ್ದೇವೆ. ಮೊದಲನೇ ಕಾರ್ಯಕ್ರಮ ಅಟಲ್ಜಿಯವರ ಸ್ಮರಣೆ ಮಾಡಿಕೊಳ್ಳುವಂಥದ್ದು 24ನೇ ತಾರೀಕು. ಇಡೀ ರಾಜ್ಯದಲ್ಲಿರ್ತಕ್ಕಂಥ ಅಟಲ್ಜಿಯವರಿಗೆ ಸಂಬಂಧಿಸಿದಂಥ ಅದು ಮೂರ್ತಿಗಳ, ಅಟಲ್ಜಿಯವರ ಸ್ಟ್ಯಾಚ್ಯೂಗಳಾಗಿರ್ಬೋದು, ಸ್ಮಾರಕಗಳಿರ್ಬೋದು ಮತ್ತು ಅಟಲ್ಜಿ ಅವರ ಹೆಸರಿನಲ್ಲಿರ್ತಕ್ಕಂಥ ಉದ್ಯಾನವನಗಳಿರ್ಬೋದು, ಈ ಎಲ್ಲ ಸ್ಥಳಗಳಲ್ಲಿ ಸ್ವಚ್ಛತಾ ಕಾರ್ಯವನ್ನು ಮಾಡಬೇಕು ಅನ್ನುವಂಥದ್ದು ನಮ್ಮದು ಯೋಜನೆ ಆಗಿದೆ. ಆ ಸ್ವಚ್ಛತೆ ಮಾಡಿರುವಂತಹ ಸ್ಥಳದಲ್ಲಿ ಅಥವಾ ಅಟಲ್ಜಿಯವರ ಪುತ್ಥಳಿಗಳು ಇಲ್ಲದೇ ಇರುವಂಥ ಸ್ಥಳಗಳಲ್ಲಿ ಅಟಲ್ಜಿಯವರ ಒಂದು ಭಾವಚಿತ್ರವನ್ನು ಇಟ್ಟು ಸಂಜೆ 24ನೇ ತಾರೀಕು ಸಂಜೆ ಅಟಲ್ಜಿ ದೀಪೋತ್ಸವ ಅನ್ನುವಂಥ ಒಂದು ಇಡೀ ದೇಶದಾದ್ಯಂತ ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡುವಂಥ, ಅವರಿಗೆ ನಮನಗಳನ್ನು ಸಲ್ಲಿಸುವಂಥ ಒಂದು ಕಾರ್ಯಕ್ರಮವನ್ನು 24ನೇ ತಾರೀಕಿಗೆ ಇಡೀ ರಾಜ್ಯದಾದ್ಯಂತ ನಡೆಯೋದಿದೆ. 25ನೇ ತಾರೀಕು ಅವರ ಹುಟ್ಟಿದ ದಿನ, ಜನ್ಮದಿನದಂದು ಇಡೀ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಟಲ್ಜಿ ಅವರನ್ನ ಸ್ಮರಣೆ ಮಾಡಿಕೊಳ್ಳುವಂತಹ, ಪುಷ್ಪ ನಮನ ಮಾಡುವಂತಹ ಕಾರ್ಯಕ್ರಮಗಳನ್ನು ನಾವು ಅವತ್ತು ಇಡೀ ರಾಜ್ಯದಾದ್ಯಂತ ಮಾಡುವಂಥ ಯೋಜನೆಯನ್ನು ನಾವು ಮಾಡಿದ್ದೇವೆ. ಸೊ ಪಕ್ಷದ ಕಚೇರಿಗಳಲ್ಲಿ ಮತ್ತು ಸ್ಥಳೀಯ ಸಂಸ್ಥೆಗಳ ಕಚೇರಿಗಳಲ್ಲಿ 7 ದಿನಗಳವರೆಗೆ ಚಿತ್ರ ಪ್ರದರ್ಶನ, ಅಟಲ್ಜಿಯವರು ನಡೆದು ಬಂದ ದಾರಿಯ, ಅವರ ಹೋರಾಟದ, ಸಂಘರ್ಷದ ಈ ಎಲ್ಲವೂ ಚಿತ್ರಣವನ್ನು ಮೂಡಿಸುವಂತಹ ಒಂದು ಚಿತ್ರ ಪ್ರದರ್ಶನವನ್ನು ನಾವು ಇಡೀ ರಾಜ್ಯದಾದ್ಯಂತ ಯೋಜನೆಯನ್ನು ಮಾಡಿದ್ದೇವೆ. ಸೊ ಅಟಲ್ಜಿ ಅವರ ಹೆಸರಿನಲ್ಲಿ ಈಗಾಗಲೇ ಸ್ಥಳೀಯ ಸಂಸ್ಥೆಗಳಲ್ಲಿ ಏನು ರಸ್ತೆಗಳು ಹೆಸರನ್ನು ಇಟ್ಟಿದ್ದಾರೆ, ಪಾರ್ಕ್ಗಳಿಗೆ ಹೆಸರುಗಳನ್ನು ಇಟ್ಟಿದ್ದಾರೆ ಮತ್ತು ವೃತ್ತಗಳಿಗೆ ಹೆಸರುಗಳನ್ನು ಇಟ್ಟಿದ್ದಾರೆ. ಎಲ್ಲಿ ಭಾರತೀಯ ಜನತಾ ಪಾರ್ಟಿಯ ನಗರ ಸ್ಥಳೀಯ ಸಂಸ್ಥೆಗಳು ಆಡಳಿತದಲ್ಲಿದೆಯೋ ಆ ಎಲ್ಲ ಸಂಸ್ಥೆಗಳಲ್ಲಿ ಅಟಲ್ಜಿ ಅವರಿಗೆ ಹೊಸದಾಗಿ ಅವರ ನೆನಪಿಗೋಸ್ಕರ 100 ಇಯರ್ಸ್ ಅಂದರೆ ಶತಮಾನೋತ್ಸವದ ನೆನಪಿಗೋಸ್ಕರವಾಗಿ ವೃತ್ತಗಳಿಗೆ ಮತ್ತು ರಸ್ತೆಗಳಿಗೆ, ಪಾರ್ಕ್ಗಳಿಗೆ ಅವರ ಹೆಸರನ್ನು ನಾಮಕರಣ ಮಾಡಬೇಕು ಅನ್ನುವಂಥದ್ದು ನಮ್ಮ ಆಡಳಿತ ಇರುವಂಥ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಅದರ ಯೋಜನೆಗಳು ನಡೆದಿದೆ. ಇನ್ನು 25ರಿಂದ 31ನೇ ತಾರೀಕಿನ ಒಳಗಡೆ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಟಲ್ ವಿರಾಸತ್ ಸಮ್ಮೇಳನಗಳನ್ನು ನಾವು ಆಯೋಜನೆ ಮಾಡಿದ್ದೇವೆ. ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಕನಿಷ್ಠ 1,000 ಯುವಕರು, ವಿದ್ಯಾರ್ಥಿಗಳು ಮತ್ತು ಅಟಲ್ಜಿಯ ಅನುಯಾಯಿಗಳು ಮತ್ತು ಯಾರು ಅವರ ಒಡನಾಡಿಗಳಾಗಿದ್ದರು ಅವರೆಲ್ಲರನ್ನೂ ಸೇರಿಸಿ 1,000ಕ್ಕಿಂತ ಹೆಚ್ಚು ಜನರನ್ನು ಸೇರಿಸಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಟಲ್ಜಿ ವಿರಾಸತ್ ಸಮ್ಮೇಳನಗಳನ್ನು ಆಯೋಜನೆಯನ್ನು ಮಾಡುವಂಥದ್ದು ಈಗಾಗಲೇ ಯೋಜನೆ ಆಗಿದೆ. ಸೊ ಇದರ ಜೊತೆಗೆ ಕರ್ನಾಟಕದ ಬೇರೆನೇ ಇನ್ನೊಂದು ರೀತಿಯ ವಿಶೇಷವಾಗಿರುವಂಥ ಒಂದು ಕಾರ್ಯಯೋಜನೆಯನ್ನು ಕರ್ನಾಟಕದ್ದು ಕೇಂದ್ರದವರು ಕೊಡದೇ ಇರುವಂಥ ಒಂದು ಕಾರ್ಯಕ್ರಮ ಅಂತಂದರೆ ಅಟಲ್ಜಿ ವೃಕ್ಷ ಸಸಿ ನೆಡುವ ಕಾರ್ಯಕ್ರಮ, ಅಟಲ್ಜಿ ವೃಕ್ಷ ಅಂದರೆ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಶಾಲೆಯಲ್ಲಿ 10 ಸಸಿಗಳನ್ನು ನೆಟ್ಟು ಅಟಲ್ ವೃಕ್ಷ ಅನ್ನುವಂತಹ ಒಂದು ಹೆಸರನ್ನು ನೀಡಿ ಅದೇ ಶಾಲೆಯ 8ನೇ ತರಗತಿ ಓದುವಂಥ ಮಕ್ಕಳನ್ನು ಅದಕ್ಕೆ ಪೋಷಕರನ್ನಾಗಿ ನೇಮಕ ಮಾಡಿ ಆ 8ನೇ ಕ್ಲಾಸಲ್ಲಿ ಓದುವಂಥವ್ರು 10ನೇ ಕ್ಲಾಸಿನಿಂದ ಹೊರಗಡೆ ಬರೋಷ್ಟೊತ್ತಿಗೆ ಆ ಸಸಿಗಳು 3 ವರ್ಷದ ಸಸಿಗಳಾಗಿರ್ತವೆ. ಅದಕ್ಕೆ ಅವರ ಹೆಸರನ್ನು ಆ ಸಸಿ ಮುಂದೆ ಹಾಕಿ ಅದನ್ನು 3 ವರ್ಷಗಳವರೆಗೆ ಅದನ್ನು ಸಂರಕ್ಷಣೆ ಮಾಡಬೇಕು ಅನ್ನುವಂಥ ಒಂದು ಜವಾಬ್ದಾರಿಯನ್ನು ನಾವು ಕೊಡುವಂಥವ್ರು ಇದ್ದೇವೆ. ಅಲ್ಲಿಗೆ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ 10 ಸಸಿಗಳಂದರೆ 2240 ಸಸಿಗಳನ್ನು ನೆಟ್ಟು ಅದು 3 ವರ್ಷಗಳ ಕಾಲ ಸಂರಕ್ಷಣೆ ಮಾಡಿ ಸಸಿಯನ್ನು ವೃಕ್ಷವನ್ನಾಗಿ, ಅಟಲ್ ವೃಕ್ಷವನ್ನಾಗಿ ಮಾಡುವಂಥ ಜವಾಬ್ದಾರಿಯನ್ನು ಅದೇ ಶಾಲೆಯ ವಿದ್ಯಾರ್ಥಿಗಳಿಗೆ ಕೊಡುವಂತಹ ಒಂದು ಮಹತ್ವಪೂರ್ಣವಾಗಿರುವಂಥ ಕಾರ್ಯಕ್ರಮವನ್ನು ನಾವು ಯೋಜನೆ ಮಾಡಿದ್ದೀವಿ. ಅದಕ್ಕೆ ಬೇಕಾಗುವಂತಹ ಸಸಿಗಳು, ಶಾಲೆಗಳು ಇವೆಲ್ಲವೂ ಈಗಾಗಲೇ ಇಡೀ ರಾಜ್ಯದಾದ್ಯಂತ ನಿಗದಿಯಾಗಿದೆ. 25ರಿಂದ 31ರವರೆಗೂ ಆ ಕಾರ್ಯಕ್ರಮ ಕಾರ್ಯಗತಗೊಳ್ಳುತ್ತೆ. ಇನ್ನು ಬೆಂಗಳೂರಿನ ಭಾರತೀಯ ಜನತಾ ಪಾರ್ಟಿ 3 ಜಿಲ್ಲೆಯ ನೇತೃತ್ವದಲ್ಲಿ ಮತ್ತು ಕರ್ನಾಟಕ ರಾಜ್ಯದ ಅಟಲ್ಜಿ ಶತಮಾನೋತ್ಸವ ಸಮಿತಿ ರಾಜ್ಯ ಸಮಿತಿಯ ವತಿಯಿಂದ ಈ ಜಗನ್ನಾಥ ಭವನದಲ್ಲಿ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಒಂದು ದೊಡ್ಡ ಆರೋಗ್ಯ ತಪಾಸಣಾ ಶಿಬಿರವನ್ನು ಇದೇ ಕಟ್ಟಡದಲ್ಲಿ ನಾವು ನಡೆಸುವಂಥವ್ರು ಇದ್ದೀವಿ. ಸೊ ವಿಶೇಷವಾಗಿ ಅತಿ ಹೆಚ್ಚು ರಕ್ತದಾನವನ್ನು ಮಾಡುವಂತಹ ಶಿಬಿರ, ಬ್ಲಡ್ ಬ್ಯಾಂಕು ಡೊನೇಷನ್ ಮಾಡುವಂಥದ್ದು ದೊಡ್ಡ ಸಂಖ್ಯೆಯಲ್ಲಿ ನಾವು ಮಾಡುವಂಥವ್ರಿದ್ದೇವೆ. ಅದರ ಜೊತೆಗೆ ಎಲ್ಲ ರೀತಿಯ ಆರೋಗ್ಯ ತಪಾಸಣಾ ಶಿಬಿರ ನಡೆಯುತ್ತೆ. ಇದರಲ್ಲಿ ವಿಶೇಷ ಏನು ಅಂತಂದರೆ ಕ್ಯಾನ್ಸರ್ ಡಿಟೆಕ್ಟಿವ್ ಹೊಸದಾಗಿ ಈ ಬಾರಿ ನಾವು ಅದನ್ನು ಕ್ಯಾನ್ಸರನ್ನು ತಪಾಸಣೆ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಈ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಜಗನ್ನಾಥ ಭವನದಲ್ಲಿ ಅದರ ಕಾರ್ಯಕ್ರಮ ನಡೆಯುತ್ತೆ. ಸೊ ಮೇಲ್ಗಡೆ ಇದೇ ಸಭಾಂಗಣದಲ್ಲಿ ಒಂದು ಸಭಾ ಕಾರ್ಯಕ್ರಮ ನಡೆಯುತ್ತೆ. 3 ಜನ ಆ 3 ವಿಷಯಗಳನ್ನು ಮಾತಾಡುವಂಥ ವಕ್ತಾರರು ಆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ನಮ್ಮ ರಾಜ್ಯ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ BY Vijayendra ಅವರು ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ನಮಗೆಲ್ರಿಗೂ ಮಾರ್ಗದರ್ಶನ ಮಾಡುವಂಥವ್ರು ಇದ್ದಾರೆ. ಈ ಕಾರ್ಯಕ್ರಮ 11 ಗಂಟೆಗೆ ಮುಕ್ತಾಯ ಆದಮೇಲೆ ನಮ್ಮ ಜಗನ್ನಾಥ್ ಬಾಬುರಾವ್ ದೇಶಪಾಂಡೆ ಭವನದಲ್ಲಿ, ಅಂದರೆ ಹಿಂದಿನ ಬೆಂಗಳೂರು ನಗರದ ಕಾರ್ಯಾಲಯ ಏನಿದೆ ಬಾಬುರಾವ್ ದೇಶಪಾಂಡೆ ಭವನ, ಆ ಭವನದಲ್ಲಿ ಅಟಲ್ಜಿ ಅವರ ಸ್ಮರಣೆಗೋಸ್ಕರವಾಗಿ ಅಟಲ್ ಗ್ರಂಥಾಲಯ ಉದ್ಘಾಟನೆಗೊಳ್ಳುತ್ತೆ. ಅಂದರೆ ಅಟಲ್ಜಿ ಅವರ ಒಂದು ನೆನಪಿನಲ್ಲಿ ಒಂದು ಗ್ರಂಥಾಲಯವನ್ನು ಉದ್ಘಾಟನೆ ಮಾಡಿ ಜನರಿಗೆ ಸಾಹಿತ್ಯವನ್ನು ಓದುವಂಥದ್ದು, ಪ್ರತಿನಿತ್ಯ ಅಲ್ಲಿ ಸಾವಿರಾರು ಜನ ಬಂದು ಓದುವಂಥ ರೀತಿಯ ವ್ಯವಸ್ಥೆಯನ್ನು ಅಟಲ್ ಗ್ರಂಥಾಲಯ ಉದ್ಘಾಟನೆಗೊಳ್ಳುವಂಥದ್ದಿದೆ. ಸೊ ಇನ್ನು ಇಡೀ ರಾಜ್ಯದಾದ್ಯಂತ ವಿವಿಧ ರೀತಿಯ ವಿಶಿಷ್ಟ ವಿಭಿನ್ನವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಈಗಾಗಲೇ ಆಯೋಜನೆ ಮಾಡಿದ್ದಾರೆ. ಯಾವ ರಾಷ್ಟ್ರೀಯ ಹೆದ್ದಾರಿಗಳು ಅಟಲ್ ಬಿಹಾರಿ ವಾಜಪೇಯಿ ಅವರು ಈ ದೇಶದ ಪ್ರಧಾನಮಂತ್ರಿಗಳಾಗಿ ಇಡೀ ದೇಶದಾದ್ಯಂತ ಒಂದು ಉತ್ತಮ ಬೆಳವಣಿಗೆಯನ್ನು ಕಂಡಿತೋ, ಹೊಸ ಹೊಸ ರಾಷ್ಟ್ರೀಯ ಹೆದ್ದಾರಿಗಳನ್ನು ನಿರ್ಮಾಣ ಮಾಡಿದ್ರು, ಆ ಹೆದ್ದಾರಿಗಳಲ್ಲಿ ಸಂಚಾರ ಮಾಡುವಂತಹ ಎಲ್ಲ ಯಾತ್ರಿಕರುಗಳಿಗೆ ಸಿಹಿ ಅನ್ನ ಹಂಚೋದ್ರ ಮೂಲಕವಾಗಿ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ನಮ್ಮ ಕಾರ್ಯಕರ್ತರು ಸಿಹಿ ಹಂಚಿ ವಿತರಣೆಯನ್ನು ಮಾಡುವಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇನ್ನು ನಗರಕ್ಕೆ ಗ್ರಾಮಕ್ಕೆ ಕೊಂಡಿಯಾಗಿರುವಂತಹ ಗ್ರಾಮ ಸಡಕ್ ಯೋಜನೆ, ಈ ರಸ್ತೆಗಳೇನಿದೆ ಗ್ರಾಮೀಣ ರಸ್ತೆಗಳು, ಈ ರಸ್ತೆಗಳಲ್ಲಿ ಅಟಲ್ ನಡಿಗೆ ಅನ್ನುವಂತಹ ಕಾರ್ಯಕ್ರಮಗಳನ್ನು ಗ್ರಾಮೀಣ ಪ್ರದೇಶದ ಕಾರ್ಯಕರ್ತರು ಅದನ್ನು ಅಟಲ್ ನಡಿಗೆ ಅನ್ನುವಂಥದ್ದನ್ನು ಗ್ರಾಮ ಸಡಕ್ ಯೋಜನೆ ರಸ್ತೆಯಲ್ಲಿ ಆ ಕಾರ್ಯಕ್ರಮಗಳನ್ನ ಮಾಡುವಂಥವ್ರಿದ್ದಾರೆ. ಇನ್ನು ಉಡುಪಿ, ಕಾಪು ಈ ಭಾಗಗಳಲ್ಲಿ ವಿಶಿಷ್ಟ ಆಗಿರುವಂಥ ಕಾರ್ಯಕ್ರಮದ ಆಯೋಜನೆ ಮಾಡಿದ್ದಾರೆ. ಉಡುಪಿ ಕಾರ್ಕಳದಲ್ಲಿ ಒಂದು 10,000 ಕಾರ್ಯಕರ್ತರು ಮತ್ತು ಹಿತೈಷಿಗಳ ಸಮ್ಮೇಳನ, ವಿರಾಸತ್ ಸಮ್ಮೇಳನ ಕಾರ್ಕಳದಲ್ಲಿ ನಡೆಯುವಂಥದ್ದಿದೆ 25ನೇ ತಾರೀಕು. ಈ ಸಮ್ಮೇಳನದಲ್ಲಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಸನ್ಮಾನ್ಯ ಸಂತೋಷ್ ಜಿ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥವ್ರು ಇದ್ದಾರೆ. ಇನ್ನು ಕಾಪುನಲ್ಲಿ, ಉಡುಪಿ ಜಿಲ್ಲೆಯ ಕಾಪುನಲ್ಲಿ ಅಟಲ್ ಕಡಲ ಉತ್ಸವ ಅನ್ನುವಂಥ 3 ದಿನದ ವಿಶಿಷ್ಟ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅಂದರೆ ಸಂಜೆ ಹೊತ್ತು ಈ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಅಟಲ್ಜಿಯವರ ಜೀವನ ಆಧಾರಿತವಾಗಿರುವಂತಹ ಸಿನಿಮಾಗಳನ್ನು ಓಪನ್ ಥಿಯೇಟರ್ಗಳನ್ನು ಮಾಡಿದ್ದಾರೆ. ದೊಡ್ಡ ದೊಡ್ಡ LED ಸ್ಕ್ರೀನ್ಗಳನ್ನು ಹಾಕಿದ್ದಾರೆ. ಅಟಲ್ಜಿಯವರ ಸಿನಿಮಾಗಳನ್ನು, ಚಿತ್ರಗಳನ್ನು ತೋರಿಸುವಂಥದ್ದು, ಅಟಲ್ಜಿಯವರ ಕವನಗಳನ್ನು ವಾಚನ ಮಾಡುವಂಥದ್ದು ಇರ್ಬೋದು, ಅಟಲ್ ಅವರ ಸಾಂಸ್ಕೃತಿಕ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ಎಲ್ಲ ವಿಚಾರಧಾರೆಗಳನ್ನು ಆ ಸಾಂಸ್ಕೃತಿಕವಾಗಿ ಅವರಿಗೆ ನಮನವನ್ನು, ಶ್ರದ್ಧೆಯನ್ನು ಸಲ್ಲಿಸುವಂಥ ಕಾರ್ಯಕ್ರಮವನ್ನು ಕಾಪು ವಿಧಾನಸಭಾ ಕ್ಷೇತ್ರದಲ್ಲಿ ಅಟಲ್ ಕಡಲ ಉತ್ಸವ ಅನ್ನುವಂಥ ಒಂದು 3 ದಿನಗಳ ಕಾರ್ಯಕ್ರಮ ನಡೆಯುತ್ತೆ. ಅದರಲ್ಲಿ ಮೊದಲನೇ ದಿನ ಕೇಂದ್ರದ ಸಚಿವರಾಗಿರುವಂಥ ಪ್ರಹ್ಲಾದ್ ಜೋಶಿ ಅವರು ಭಾಗವಹಿಸ್ತಾ ಇದ್ದಾರೆ. ಎರಡನೇ ದಿನ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂಥ BY Vijayendra ಅವರು ಭಾಗವಹಿಸ್ತಾ ಇದ್ದಾರೆ. ಹೀಗೆ ರಾಜ್ಯದ ಎಲ್ಲ ಸಂಸದರು, ಶಾಸಕರು, ಮಾಜಿ ಸಚಿವರು, ಶಾಸಕರು ಇವರೆಲ್ಲರೂ ಒಟ್ಟಾಗಿ ಇಡೀ ಅಟಲ್ಜಿ ಅವರನ್ನು ಸ್ಮರಣೆ ಮಾಡಿಕೊಳ್ಳುವಂತಹ ಒಂದು ಅಭೂತಪೂರ್ವವಾಗಿರುವಂತಹ ಕಾರ್ಯಕ್ರಮಗಳನ್ನು ಕರ್ನಾಟಕ ರಾಜ್ಯದಲ್ಲಿ ನಾವು ಆಯೋಜನೆ ಮಾಡಿದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ಅಟಲ್ಜಿ ಅವರು ಕೊಟ್ಟಿರುವಂತಹ ಕೊಡುಗೆಗಳನ್ನು ಸ್ಮರಣೆ ಮಾಡಿಕೊಂಡು ಇವತ್ತಿನ ಯುವಕರಿಗೆ, ಇವತ್ತಿನ ಜನಕ್ಕೆ ಅದನ್ನು ತಿಳಿಸಿಕೊಡುವಂತಹ ಒಂದು ಅಟಲ್ ಅಂತಂದರೆ ಅಜಾತ ಶತ್ರು, ಯಾವ ಪಕ್ಷದಲ್ಲಿ ಇರುವಂಥವರು ಅಟಲ್ಜಿ ಅವರನ್ನು ಗೌರವಿಸುವಂತಹ ಒಂದು ವ್ಯಕ್ತಿತ್ವವನ್ನು ಹೊಂದಿರುವಂಥ ಅಟಲ್ಜಿ ಅವರಿಗೆ ಈ 100 ವರ್ಷದ ಶತಮಾನೋತ್ಸವದ ಅಂಗವಾಗಿ ನಾವು ಇಡೀ ರಾಜ್ಯದಾದ್ಯಂತ ಅವರ ಸ್ಮರಣೆಯನ್ನು, ಅವರ ನೆನಪುಗಳನ್ನು, ಅವರ ವಿಚಾರಧಾರೆಗಳನ್ನು ತಲುಪಿಸುವಂತಹ ಕೆಲಸವನ್ನು ಅಟಲ್ ಶತಮಾನೋತ್ಸವ ಸಮಿತಿಯಿಂದ ವರ್ಷವಿಡೀ ನಡೆದಿರುವಂಥ ಕಾರ್ಯಕ್ರಮ ಮತ್ತು ಈ ವರ್ಷ 31ರವರೆಗೂ ನಡೆಯುವಂಥ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ, ಉತ್ಸಾಹದಿಂದ ನಾವು ಇದರ ಆಯೋಜನೆಯನ್ನು ಮಾಡಿದ್ದೀವಿ. ನಮಸ್ಕಾರ.